Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ದಿಢೀರಂತ ರವೆ ಇಡ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದಿರ್ತೀರಾ, Breakfast ಏನು ಮಾಡೋದು ಅನ್ನೋ ಯೋಚನೆಯಲ್ಲೇ ಕಾಲ ಕಳೀತಾ ಇರ್ತೀರಾ. ಅಂಥ ಟೈಮ್ನಲ್ಲಿ ಇದು ಎದುರಿಗೆ ಕಾಣೋ ಇಂಗ್ರೀಡಿಯೆಂಟ್ಸಿಂದ ನೀವು ಈ ಇಡ್ಲಿನ ರುಚಿಯಾಗಿ ಮಾಡ್ಬೋದು. ಅದಕ್ಕೆ ಬೇಕಾಗಿರೋದು ಒಂದು ಕಪ್ ತೆಂಗಿನಕಾಯಿ ತುರಿ, ಎರಡು ಕಪ್ಪು ಮಾಮೂಲು ಉಪ್ಪಿಟ್ಟಿನ ರವೆ, ಒಂದು ಕಪ್ ಅವಲಕ್ಕಿ, ಮತ್ತು ಒಂದು ಬೌಲಷ್ಟು ಮೊಸರು, ಕಡಲೆಕಾಯಿ ಬೀಜದ ಪುಡಿ ಎರಡು ಸ್ಪೂನು. ನಾನು ಯಾವಾಗಲೂ ಇದ್ರದ್ದು ಅಕ್ಕಿ ಹಿಟ್ಟು ಇದನ್ನು ಮಾಡಿಟ್ಕೊಂಡಿರ್ತೀನಿ, ಬಾರ್ಲಿ ಅಕ್ಕಿ ಪೌಡ್ರು, ಅದನ್ನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ಪೂನ್ ಉಪ್ಪು, ಒಂಚೂರು ಕರ್ಬೇವಿನ ಸೊಪ್ಪು, ಒಂದು ಚಿಟಿಕೆ ಸೋಡಾ, ಒಂದು ಸ್ಪೂನ್ ಜೀರಿಗೆ. ಗೊತ್ತಾಯ್ತಲ್ವಾ? ತೆಂಗಿನಕಾಯಿ ತುರಿ, ಉಪ್ಪಿಟ್ಟು ರವೆ, ಅವಲಕ್ಕಿ ಮತ್ತು ಮೊಸರು, ಕಡಲೆಕಾಯಿ ಬೀಜದ ಪುಡಿ, ಬಾರ್ಲಿ ಅಕ್ಕಿ ಪುಡಿ, ಸ ಉಪ್ಪು, ಕರ್ಬೇವಿನ ಸೊಪ್ಪು, ಒಂದು ಚಿಟಿಕೆ ಸೋಡಾ, ಜೀರಿಗೆ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ನೀವು ದಿಢೀರ್ ಅಂತ ಹೇಳಿಬಿಟ್ಟು ರವೆ ಇಡ್ಲಿನ ಅರ್ಧ ಗಂಟೆ ಒಳಗೇ ರೆಡಿ ಮಾಡಿಬಿಡ್ಬೋದು. ಫಸ್ಟು ನೋಡಿ, ನಾನು ಈ ರವೆ ಇತ್ತಲ್ಲ, ರವೆ ಎರಡು ಕಪ್ ರವೆನ ಚೆನ್ನಾಗಿ ನೆನೆಸಿಟ್ಬಿಡ್ತೀನಿ. ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ನೆನೆಸಿಡ್ತೀನಿ. ನೋಡಿ, ನೀವು ಬೇಗ ಆಗಬೇಕು ಅಂದರೆ ಬಿಸಿನೀರು ಕೂಡ ಹಾಕ್ಬೋದು. ನೋಡಿ, ಇದು ಈ ಥರ ನೆನೆಸಿ ಒಂದು ಹತ್ತು ನಿಮಿಷ ಇಡಬೇಕು. ಅದೇ ಟೈಮ್ನಲ್ಲೇ ನೀವು ಅವಲಕ್ಕಿ ಕೂಡ ಸ್ವಲ್ಪ ನೆನೆಸಿಟ್ಕೊಂಡ್ಬಿಡಿ ಸಪ್ರೇಟಾಗಿ. ಇದು ಚೆನ್ನಾಗಿ ತೊಳೆದ್ಬಿಟ್ಟು ನೀವು ನೆನೆಸಿಟ್ಕೊಳ್ಳೋದು ಇದನ್ನು. ನೋಡಿ, ಹೀಗೆ ಇದನ್ನು ನೆನೆಸಿಟ್ರಲ್ವ, ಈಗ ನಿಮಗೆ ಹತ್ತು ನಿಮಿಷ ಆದಮೇಲೆ ಅದು ಚೆನ್ನಾಗಿ ನೆಂದಿರುತ್ತೆ. ಆವಾಗ ನಿಮಗೆ ಮುಂದಿನ ತೋರಿಸ್ತೀನಿ. ಮಿಕ್ಸರ್ ಜಾರ್ಗೆ ನಾನು ಕಾಯಿ ತುರಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕಿದ್ದೀನಿ. ಮತ್ತು ಕಡಲೆಕಾಯಿ ಬೀಜದ ಪುಡಿ ಹಾಕಿದ್ದೀನಿ ನೋಡಿ. ಅದೇ ಥರ ಇದು ಬಾರ್ಲಿ ಅಕ್ಕಿ ಪುಡಿ ಇಟ್ಕೊಂಡಿದ್ನಲ್ಲ, ಅದು ಹಾಕಿದ್ದೀನಿ. ಉಪ್ಪು ಹಾಕಿದ್ದೀನಿ ನಾನು. ನೋಡಿ, ಮೊಸರು ಇತ್ತಲ್ಲ, ಮೊಸರನ್ನು ಅಷ್ಟು ಹಾಕ್ಕೊಂಡ್ಬಿಟ್ಟಿದ್ದೀನಿ ಇದಕ್ಕೆ. ಮತ್ತು ಸೋಡಾ ಇತ್ತಲ್ಲ, ಅದು ಕೂಡ ಒಂಚೂರು ಹಾಕ್ಕೊಂಡಿದ್ದೀನಿ. ಈಗ ಇಷ್ಟೆಲ್ಲ ಸಾಮಗ್ರಿ ಹಾಕ್ಕೊಂಡಾದಮೇಲೆ ಅವಲಕ್ಕಿ ನೆಂದಿರುತ್ತೆ ನೋಡಿ, ಅದನ್ನು ಹೀಗೆ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಚೆನ್ನಾಗಿ ನೆಂದಿದೆ ಅನ್ನೋದು. ಇದನ್ನು ಒಂದು ಸತಿ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಅವಲಕ್ಕಿನ ಕೂಡ ನೀರೆಲ್ಲ ತೆಗೆದು ಇದಕ್ಕೆ ಬೆರೆಸ್ಕೊಳ್ ಬೆರೆಸ್ಕೊಂಡು ಅದನ್ನು ಕೂಡ ಒಂದು ಸತಿ ನಾನು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಈಗ ರವೆ ಚೆನ್ನಾಗಿ ನೆಂದಿದೆ. ನೀರೆಲ್ಲನೂ ನಾನು ಆದಷ್ಟು ತೆಗೆದುಬಿಟ್ಟಿದ್ದೀನಿ. ಮತ್ತು ಮಿಕ್ಕಿದ ಐಟಮ್ಸ್ ಎಲ್ಲನೂ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಬೆರೆಸ್ಕೊಳ್ತೀನಿ ನೋಡಿ.
ಚೆನ್ನಾಗಿ ಕಲಿಸ್ಬೇಕು ನೀವು. ಕಲಸಿದ್ರೇ ಇಡ್ಲಿ ಯಾವಾಗಲೂ ಮೃದುವಾಗಿ ಆಗೋದು. ನೋಡಿ, ಈ ಥರ ಹಾಕಿಬಿಟ್ಟು ಇದನ್ನು ನೀವು ನಿಧಾನಕ್ಕೆ ಚೆನ್ನಾಗಿ ಕಲಸಿ. ಇವಾಗ ಆಗೋಯ್ತು, ಮಿಕ್ಸ್ ಆಗಿದೆ ಅಂತ ಅಂದ್ಕೋಬೇಡಿ. ಒಂದು ಐದು ನಿಮಿಷ ನಿಧಾನವಾಗೇ ಚೆನ್ನಾಗಿ ಕಲಸೋದ್ರಿಂದ ಭಾಳನೇ ಚೆನ್ನಾಗಾಗತ್ತೆ. ಅದನ್ನೊಂದು ಇನ್ನೊಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡಿ. ಆಮೇಲೆ ನೀವು ಇಡ್ಲಿ ಪ್ಲೇಟ್ಗಳಿಗೆ ಹಾಕಿಬಿಟ್ಟು ಆರಾಮಾಗಿ ಇಡ್ಲಿ ಮಾಡ್ಕೊಳ್ಬೋದು. ನಿಮಗೆ ಚಟ್ನಿ ಬೇಕಾ, ಸಾಂಬಾರು ಬೇಕಾ, ಏನು ಬೇಕಾದರೂ ನೋಡಿ, ಹೀಗೆ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ನಿಧಾನವಾಗಿ ಹೀಗೆ ಕಲಿಸ್ತಾನೇ ಇರಿ ಒಂದು ಐದು ನಿಮಿಷ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗ್ತಾಯಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನೇನಿಲ್ಲ, ಇದನ್ನ ಇಡ್ಲಿ ಪ್ಲೇಟ್ಗೆ ಹಾಕ್ಬೋದು, ತಟ್ಟೆ ಇಡ್ಲಿ ಮಾಡ್ತೀರಾ ಅದಕ್ಕೆ ಹಾಕ್ಬೋದು, ಬೌಲುಗಳಿಗೆ ಹಾಕ್ಬೋದಾ, ನೀವು ಆ ಥರನೂ ಮಾಡ್ಕೋಬೋದು. ನೋಡಿ, ಇವಾಗ ರವೆ ಇಡ್ಲಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಸ್ಮೂತಾಗಿ ಆಗಿದೆ, ಏನು ಪ್ರಾಬ್ಲಮ್ಮೇ ಇಲ್ಲದೆ ಬಂದುಬಿಡ್ತಾ ಇದೆ ನೋಡಿ ತೆಗಿಯೋಕ್ಕೆ. ನೀವು ನೋಡಿದ್ರಾ ರವೆ ಇಡ್ಲಿ ಎಷ್ಟೊಂದು ಆಗಿದೆ. ನಾನು ಮಾಡಿದ್ದು ಇದನ್ನು ನೀವು ನೋಡಿದ್ರಿ ಅಲ್ವಾ, ಇಂಗ್ರೀಡಿಯೆಂಟ್ಸ್ ಎಷ್ಟೆಷ್ಟು ಹಾಕಿದ್ದೆ ಅಂತ ಹೇಳಿ. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಾಗಿರುತ್ತೆ ಇದು. ನೋಡಿ ಮುರಿದ್ರೆ ಹಾಗೆ ನೋಡಿ ಹೇಗೆ ಇದಾಗುತ್ತೆ ಇದು. ಮತ್ತು ಕಡಲೆಕಾಯಿ ಬೀಜ ಎಲ್ಲ ಹಾಕಿರೋದ್ರಿಂದ ಒಳ್ಳೆ ಪ್ರೋಟೀನ್ಸ್ ಕೂಡ ಇರುತ್ತೆ ಇದರಲ್ಲಿ. ಇದಕ್ಕೆ ನೀವು ಸಾಂಬಾರು, ಚಟ್ನಿ ಏನು ಬೇಕಾದ್ರೂ ಮಾಡ್ಕೋಬೋದು. ಈಗ ಲೇಡೀಸ್ಗೆ ಏನು ಅಂದರೆ ಬೇಗ ಆಗಬೇಕು, ಮತ್ತು ತಿನ್ನೋಕ್ಕೆ ಚೆನ್ನಾಗಿರಬೇಕು, ಆರೋಗ್ಯಕ್ಕೆ ಒಳ್ಳೇದಾಗಿರಬೇಕು, ಎಷ್ಟು ಕ್ರೈಟೀರಿಯಾಗಳಲ್ವಾ. ಅದರಿಂದ ಇಲ್ಲಾಂದರೆ ಲೇಟ್ ಆಗುತ್ತಾ ತರಿಸ್ಬಿಡೋಣ ಅಂತಾರೆ ಮನೆಯಲ್ಲಿ. ಅದಕ್ಕೆ ನೀವು ದಿಢೀರಂತ ಎದುರು ಕಾಣೋ ಐಟಮ್ಸಲ್ಲೇ ಎಷ್ಟು ಚೆನ್ನಾಗಿ ಇಡ್ಲಿ ಮಾಡ್ಬೋದು, ಡಬ್ಬಿಗಳಿಗೂ ಹಾಕ್ಕೊಡ್ಬೋದು, ರಾತ್ರಿವರೆಗೂ ಚೆನ್ನಾಗಿರುತ್ತೆ ಇದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ನೀವು ನೋಡಿ ನನ್ನನ್ನು ಫಾಲೋ ಮಾಡ್ಬೋದು. ನಮಸ್ಕಾರ.